ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ಕಡಿಮೆ ಇನ್ವೆಸ್ಟ್ಮೆಂಟ್ನಲ್ಲಿ ನಿಮ್ಮದೇ ಬಿಸ್ನೆಸ್ ಶುರು ಮಾಡಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಈ ವಿಡಿಯೋ ಮಿಸ್ ಮಾಡಬೇಡಿ. ಇವತ್ತು ನಾನು ಹೇಳೋ ಬಿಸ್ನೆಸ್ ಐಡಿಯಾ ಮನೆಯಿಂದಲೇ ಶುರು ಮಾಡ್ಬೋದು. ರಿಸ್ಕ್ ಅಂತೂ ತುಂಬ ಕಡಿಮೆ, ಡಿಮ್ಯಾಂಡ್ ಅಂತೂ ಯಾವಾಗಲೂ ಇದೆ. ಸ್ಟೂಡೆಂಟ್ಸು, ಹೌಸ್ ವೈಫ್ಸು ಎಲ್ರಿಗೂ ಸೂಟ್ ಆಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಸ್ನ್ಯಾಕ್ಸ್ಗೆ ಯಾವಾಗಲೂ ಡಿಮ್ಯಾಂಡ್ ಇದೆ. ಎಕ್ಸಾಂಪಲ್ಗೆ ಖಾರ ಬೂಂದಿ, ಬೆಣ್ಣೆ ಮುರುಕು, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಮುಂತಾದವು. ಮನೆಯಿಂದ ಮಾಡಿದ್ದು ಸ್ನ್ಯಾಕ್ಸ್ಗಂತೂ ತುಂಬ ಡಿಮ್ಯಾಂಡ್ ಇರುತ್ತೆ. ಹಾಗಾದರೆ ಇನ್ವೆಸ್ಟ್ಮೆಂಟ್ ಎಷ್ಟು ಬೇಕು? ಸ್ಟಾರ್ಟಿಂಗ್ ಸ್ಟೇಜ್ನಲ್ಲಿ ಸುಮಾರು 5,000ರಿಂದ 10,000 ಇದ್ದರೆ ಸಾಕು. Raw material, oil, packaging cover ಮುಂತಾದವು ಬೇಕಾಗತ್ತೆ. ಎಲ್ಲಿ ಶುರು ಮಾಡೋದು? ನಿಮ್ಮದೇ ಕಿಚನ್ನಿಂದ ಶುರು ಮಾಡ್ಬೋದು. ಎಕ್ಸ್ಟ್ರಾ ಶಾಪ್ ಬೇಕಾಗಿಲ್ಲ, ರೆಂಟ್ ಬೇಕಾಗಿಲ್ಲ. ಸೇಲ್ ಹೇಗೆ ಮಾಡೋದು? ವಾಟ್ಸಪ್ ಸ್ಟೇಟಸ್ ಹಾಕೋದು ಮೂಲಕ, ಫ್ರೆಂಡ್ಸು ನೈಬರರ್ಸ್ಗೆ ಹೇಳೋ ಮೂಲಕ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಅಡ್ವರ್ಟೈಸ್ಮೆಂಟ್ಸ್ ಕೊಡೋ ಮೂಲಕ, local grocery shop weekly orders ತೊಗೊಳ್ಳೋದು, ರೆಡಿ ಮಾಡಿ ಸಪ್ಲೈ ಮಾಡ್ಬೋದು. ಪ್ರಾಫಿಟ್ ಎಷ್ಟು ಬರುತ್ತೆ? ₹1,000 ರಾ ಮೆಟೀರಿಯಲ್ ಆದರೆ 1,500ರಿಂದ 2,000 ರೂಪಾಯಿಗೆ ಸೇಲ್ ಮಾಡ್ಬೋದು. ಸ್ಲೋ ಆಗಿ ಕಸ್ಟಮರ್ ಬೇಸ್ ಹೆಚ್ಚಾದರೆ ತಿಂಗಳಿಗೆ 15,000ರಿಂದ 30,000 ರೂಪಾಯಿ ಈಸಿಯಾಗಿ ಇನ್ಕಮ್ ಸಂಪಾದನೆ ಮಾಡ್ಬೋದು. ಇದರಲ್ಲಿ ಮೇಯ್ನಾಗಿ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಟೇಸ್ಟು ಕನ್ಸಿಸ್ಟೆಂಟಾಗಿರಬೇಕು, ಯಾವಾಗಲೂ ಒಂದೇ ಥರ ಇರಬೇಕು ಟೇಸ್ಟು, ಕ್ಲೀನಾಗಿ ಹೈಜಿನಿಕ್ಕಾಗಿ ಪ್ಯಾಕೇಜಿಂಗ್ ಇರಬೇಕು. ಸ್ಮಾಲ್ ಫ್ರೀ ಸ್ಯಾಂಪಲ್ಸ್ ಕೊಡೋದ್ರಿಂದ ರಿಪೀಟ್ ಆರ್ಡರ್ಸು ತೊಗೋಬೋದು. ಬ್ರ್ಯಾಂಡ್ ನೇಮು, ಸ್ಟಿಕ್ಕರ್ಸ್ ಯೂಸ್ ಮಾಡೋದ್ರಿಂದ ಟ್ರಸ್ಟ್ ಜಾಸ್ತಿ ಆಗುತ್ತೆ. ಈ ಬಿಸ್ನೆಸ್ ಐಡಿಯಾ ನಿಮ್ಗೆ ಇಷ್ಟ ಆಯಿತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ನಲ್ಲಿ ಸ್ನ್ಯಾಕ್ ಅಂತ ಟೈಪ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ complete step by step guide ಮಾಡ್ತೀನಿ.